ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಈ ಮನೆಯನ್ನು ಕಟ್ಟಬೇಕಾದಂಥ ಒಂದು ಸಂದರ್ಭದಲ್ಲಿ ಫೌಂಡೇಶನ್ ಆಗುವಾಗ ಅಥವಾ ಪಿಲ್ಲರ್ಗಳನ್ನು ಹಾಕುವ ಒಂದು ಸಂದರ್ಭದಲ್ಲಿ ಅಥವಾ ಮೇಲ್ಗಡೆ ನೀರಿನ ಹೆಡ್ ಟ್ಯಾಂಕನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಒಂದು ಸಮಯದಲ್ಲಿ ಕೆಲವರು ಶುಭ ದಿನ ಶುಭ ಸಮಯಗಳನ್ನು ಕೇಳ್ತಾರೆ. ಈ ಥರ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲೂ ಸಹ ವಾಸ್ತುಪುರುಷ ರಾಜಯೋಗದಲ್ಲಿ ಇದ್ದರೆ ಬಹಳ ಒಳ್ಳೆಯದು. ಇನ್ನು ಪಿಲ್ಲರ್ಗಳನ್ನು ಹಾಕಬೇಕಾದಂಥ ಒಂದು ಸಂದರ್ಭದಲ್ಲಿ ಸಮಸಂಖ್ಯೆಯಲ್ಲಿ ಪಿಲ್ಲರ್ಗಳಿದ್ದರೆ ಬಹಳ ಉತ್ತಮ. ಈ ಪಿಲ್ಲರ್ಗಳನ್ನು ಹಾಕುವ ಸಂದರ್ಭದಲ್ಲಿ ರೌಂಡ್ ಪಿಲ್ಲರ್ಗಳು ಬೇಡ, ಚೌಕಾಕಾರದ ಪಿಲ್ಲರ್ಗಳನ್ನು ಅಥವಾ ಆಯತಾಕಾರದ ಪಿಲ್ಲರ್ಗಳನ್ನು ಹಾಕ್ತಕ್ಕಂಥದ್ದು ಬಹಳ ಉತ್ತಮ. ಇಲ್ಲಿ ಇವುಗಳನ್ನು ಹಾಕಬೇಕಾದ್ರೆ ಮಾಡಬೇಕಾದ್ರೆ ವಿಶೇಷವಾಗಿ ಅಶ್ವಿನಿ ನಕ್ಷತ್ರ, ಪುನರ್ವಸು, ಮೃಗಶಿರ ನಕ್ಷತ್ರ, ಪುಷ್ಯ ನಕ್ಷತ್ರ, ಉತ್ತರ ಅನುರಾಧ, ಉತ್ತರ ಉತ್ತರ ಭಾದ್ರ, ರೇವತಿ ನಕ್ಷತ್ರಗಳು ಶುಭವಾಗಿ ಇರ್ತದೆ. ಈ ಸಂದರ್ಭದಲ್ಲಿ ಸೋಮವಾರ ಅಥವಾ ಬುಧವಾರ ಅಥವಾ ಗುರುವಾರ, ಶುಕ್ರವಾರ ಇದ್ದರೆ ಈ ದಿನಗಳು ತುಂಬ ಶುಭಪ್ರದವಾಗಿ ಇರ್ತದೆ. ಆದಷ್ಟು ಶುಕ್ಲ ಪಕ್ಷದಲ್ಲಿ ಚಂದ್ರ ಬಲಿಷ್ಠನಾಗಿದ್ದಂಥ ಒಂದು ಸಂದರ್ಭದಲ್ಲಿ ಈ ಪಿಲ್ಲರ್ ಆಗ್ತಕ್ಕಂಥದ್ದು, ಮೇಲ್ಗಡೆ ನೀರಿನ ಟ್ಯಾಂಕ್ ನಿರ್ಮಾಣ ಮಾಡ್ತಕ್ಕಂಥದ್ದು, ಇವುಗಳನ್ನು ಮಾಡ್ಕೊಳ್ಳೋದು ಭಾಳ ಒಳ್ಳೆಯದು. ಇನ್ನು ಬಹುತೇಕವಾಗಿ ಈಗಿನ ಜನ್ರೇಷನಲ್ಲಿ ಮೇಲ್ಗಡೆ ಟ್ಯಾಂಕ್ ನಿರ್ಮಾಣ ಮಾಡೋದಕ್ಕಿಂತ ಎಲ್ಲ ಸಿಂಟ್ಯಾಕ್ಸು ಮತ್ತಿತರ ರೆಡಿಮೇಡ್ ಟ್ಯಾಂಕ್ಗಳನ್ನೇ ತಂದಿಟ್ಕೊಳ್ತಾ ಇರ್ತಾರೆ. ಅದು ಸಹ ಉತ್ತಮವಾಗಿ ಇರ್ತದೆ. ಇಲ್ಲಿ ಈ ಟ್ಯಾಂಕ್ ನಿರ್ಮಾಣ ಮಾಡಬೇಕಾದ್ರೆ ಗಮನಿಸಬೇಕಾದಂಥ ಒಂದು ಅಂಶ ಏನು ಅಂತಂದರೆ, ಈ ನೀರಿನ ಟ್ಯಾಂಕ್ ಮೇಲ್ಗಡೆ ನಿರ್ಮಾಣ ಮಾಡಬೇಕಾದ್ರೆ ಅಥವಾ ನೀವು ಸಿಂಟ್ಯಾಕ್ಸ್ ಈ ಥರ ಟ್ಯಾಂಕ್ಗಳನ್ನು ಇಡಬೇಕಾದ್ರೆ ಮನೆಯ ಮೇಲ್ಗಡೆ ನೈಋತ್ಯ ಭಾಗದಲ್ಲಿ, ಅಂದರೆ ಯಜಮಾನರದು ಬೆಡ್ರೂಮು, ಮಾಸ್ಟರ್ ಬೆಡ್ರೂಮ್ ಅಂತ ಹೇಳ್ತೀವಲ್ಲ, ಅದರ ಮೇಲೆ ವಾಟರ್ ಟ್ಯಾಂಕನ್ನು ನಿರ್ಮಾಣ ಮಾಡಬೇಕಾಗುತ್ತೆ ಅಥವಾ ನೀರಿನ ಟ್ಯಾಂಕನ್ನು ಇಡಬೇಕಾಗುತ್ತೆ. ಸ್ಟೋರೇಜ್ ಮಾಡಿಕೊಳ್ಳಿಕ್ಕೆ ಈ ಟ್ಯಾಂಕು ಉತ್ತಮ. ಇನ್ನು ಕೆಲವರು ಮನೆಗೆ ಬಳಕೆ ಮಾಡಿಕೊಳ್ಳಿಕ್ಕೆ ಅಥವಾ ಮನೆಯ ಹೊರಗಡೆಯಿಂದ ಬಂದಾಗ ಗೇಟ್ ಹತ್ರ ಒಂದು ನಲ್ಲಿಯನ್ನು ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ, ಕೈಕಾಲು ಮುಖ ತೊಳ್ಕೊಂಡು ಒಳಗಡೆ ಬರಲಿಕ್ಕೆ. ಅದನ್ನು ಈಶಾನ್ಯ ಭಾಗದಲ್ಲಿ ಅಥವಾ ಪೂರ್ವ ಈಶಾನ್ಯ ಅಥವಾ ಉತ್ತರ ಈಶಾನ್ಯ ಭಾಗದಲ್ಲಿ ವ್ಯವಸ್ಥೆ ಮಾಡ್ಕೊಂಬೋದು ಭಾಳ ಉತ್ತಮ. ಹಾಗೆ ಕೆಲವೊಂದು ಮನೆಯವರು ಡೌನ್ನಲ್ಲಿ ಅಂದರೆ ಕೆಳಗಡೆ ನೀರಿನ ಟ್ಯಾಂಕ್ ಮಾಡಬೇಕು ಅಂತ ಅಭಿಲಾಷೆ ಇರ್ತದೆ. ಅಂಥವರು ಉತ್ತರ ಈಶಾನ್ಯದ ಮೂಲೆಯಲ್ಲಿ ಅಥವಾ ಪೂರ್ವ ಈಶಾನ್ಯದ ಮೂಲೆಯಲ್ಲಿ ಈ ನೀರಿನ ಸಂಪನ್ನು ವ್ಯವಸ್ಥೆಯನ್ನು ಮಾಡ್ಕೋಬೋದು. ಈ ನೀರನ್ನು ಬೇಕಾದ್ರೂ ಮನೆಗೆ ಬಳಕೆ ಮಾಡ್ಕೋಬೋದು ಅಥವಾ ಮೇಲ್ಗಡೆ ಸಿಂಟೆಕ್ಸ್ ಟ್ಯಾಂಕ್ನಿಂದ ಅಥವಾ ವಾಟರ್ ಟ್ಯಾಂಕ್ನಿಂದ ಬಳಕೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ನೀರು ಆದಷ್ಟು ಉಚ್ಚ ಸ್ಥಾನದಲ್ಲಿ ಅಂದರೆ ಈಶಾನ್ಯ ಭಾಗ ಅಥವಾ ಉತ್ತರ ಭಾಗದಲ್ಲಿ ಇರುವಂತೆ ಆ ಮನೆಗೆ ಸಂಬಂಧಪಟ್ಟ ನಲ್ಲಿಗಳನ್ನು ವ್ಯವಸ್ಥೆ ಮಾಡ್ಕೊಂಬೋದು ಬಹಳ ಉತ್ತಮ. ಹಾಗೆಯೇ ವೀಕ್ಷಕರೇ, ವಿಶೇಷವಾಗಿ ಈ ಮಳೆಯ ನೀರು ಅಂತ ಏನು ಕರಿತೀವಿ, ಅದು ಈಶಾನ್ಯ ಭಾಗದಿಂದ ಉತ್ತರಾಭಿಮುಖವಾಗಿ ಹರಿದು ಹೋದರೂ ಸಹ ಶುಭ ಶುಭ ಅಥವಾ ಉತ್ತರ ಈಶಾನ್ಯವಾಗಿ ಹರಿದೋದ್ರೂ ಸಹ ಶುಭಪ್ರದವಾಗಿ ಇರ್ತದೆ, ಅಥವಾ ಪೂರ್ವ ಈಶಾನ್ಯ ಭಾಗವಾಗಿ ಹರಿದೋಗೋದ್ರಿಂದಲೂ ಶುಭಪ್ರದ ಆಗ್ತದೆ. ಇದು ಅತ್ಯಂತ ಗಮನಿಸಬೇಕಾದಂಥ ವಿಚಾರ. ಇಲ್ಲಿ ನೈಋತ್ಯ ಭಾಗ ಭಾರ ಬೀಳಬೇಕು ಅಂತಕ್ಕಂಥ ಉದ್ದೇಶ, ಹಾಗೆ ನೈಋತ್ಯ ಭಾಗ ಎತ್ತರವಾಗಿರಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಬಹುತೇಕವಾಗಿ ನೀರಿನ ಟ್ಯಾಂಕನ್ನು ಇಲ್ಲೇ ಅಳವಡಿಕೆ ಮಾಡ್ಕೊತಾರೆ. ಇನ್ನು ಕೆಲವೊಂದು ಮನೆಗಳ ವಾಸ್ತು ಪರಿಶೀಲನೆ ಮಾಡಬೇಕಾದಂಥ ಒಂದು ಸಂದರ್ಭದಲ್ಲಿ ಈಶಾನ್ಯದಲ್ಲಿ ನೀರಿನ ಟ್ಯಾಂಕ್ ಇರಬೇಕು ಅಂತೇಳಿ ಈಶಾನ್ಯದಲ್ಲಿ ಮೇಲ್ಭಾಗದಲ್ಲಿ ನೀರಿನ ಟ್ಯಾಂಕ್ ಅಳವಡಿಸಿರ್ತಕ್ಕಂಥದ್ದನ್ನು ನೋಡಿದ್ದೇನೆ. ಇದು ಭಾರ ಆಗುತ್ತೆ ಮತ್ತು ಆ ಮನೆಗೆ ನೆಗೆಟಿವ್ ರಿಸಲ್ಟನ್ನು ಕ್ರಿಯೇಟ್ ಮಾಡುತ್ತೆ. ಇಲ್ಲಿ ನೀವು ನೈಋತ್ಯದಲ್ಲಿ ಆ ಟ್ಯಾಂಕನ್ನು ಅಳವಡಿಕೆ ಮಾಡಿಕೊಂಡು ಆ ಟ್ಯಾಂಕ್ನಿಂದ ಈಶಾನ್ಯ ಭಾಗಕ್ಕೆ ನೀರು ಹರಿದು ಬರುವಂತೆ ಪೈಪ್ಲೈನ್ಗಳ ವ್ಯವಸ್ಥೆಯನ್ನು ಮಾಡ್ಕೋಬೋದು. ಅಡುಗೆ ಮನೆ ಆಗಿರ್ಬೋದು, ಸ್ನಾನದ ರೂಮ್ ಆಗಿರ್ಬೋದು, ಟಾಯ್ಲೆಟ್ ರೂಮ್ ಅಥವಾ ಬಾತ್ರೂಮ್ ಆಗಿರ್ಬೋದು, ಇಂಥ ಕಡೆಗೆಲ್ಲ ಸಾಧ್ಯವಾದಷ್ಟು ಉತ್ತರ ಈಶಾನ್ಯದಲ್ಲಿ ಅಥವಾ ಪೂರ್ವ ಈಶಾನ್ಯದಲ್ಲಿ ನೀರು ಹರಿದು ಬರುವಂತೆ ಅಥವಾ ನಲ್ಲಿ ಇರುವಂತೆ ವ್ಯವಸ್ಥೆ ಮಾಡಿಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.